ಇದು ಮ್ಯಾಚ್ ಅಂತ ಹೇಳಿದ್ರೆ ನಮ್ಮ ಬುಲ್ಸ್ಗೆ ಏನು ಡಿಫೆನ್ಸ್ ಇಲ್ಲ ಡಿಫೆನ್ಸ್ ಇಲ್ಲ ಅಂತ ನಾನೇ ಎಷ್ಟೋ ಬಾರಿ ಹೇಳಿದ್ದೆ. ಹೋದ ಮ್ಯಾಚ್ನ ಡಿಫೆನ್ಸ್ ನೋಡಿಕೊಂಡೆ, ಈ ಮ್ಯಾಚಲ್ಲಂತೂ ಡಿಫೆನ್ಸಿಂದನೇ ಅಬ್ಸಲ್ಯೂಟ್ಲಿ ಸಿನಿಮಾ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸಿಂದ ವಿನ್ ಆಗಿರೋದು. ಯೋಗೀಶ್ ಅದೇ ರೀತಿ ದೀಪಕ್ ಅವರ ಜುಗಲ್ ಬಂದಿ ಆಟ ಒನ್ ಆಫ್ the ಸೈಕ್ ಇತ್ತು ನಮ್ಮ ಬೆಂಗಳೂರು ಬುಲ್ಸಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಇವರ ಬೆಸ್ಟ್ ಡ್ಯೂ, ಅದರಲ್ಲಂತೂ ಕಾರ್ನರ್ಸಲ್ಲಂತೂ ಎಷ್ಟು ಬಾರಿ ಸೂಪರ್ ಟ್ಯಾಕ್, ಇವರೊಂದು ಮೂರ್ನಾಲ್ಕು ಬಾರಿ ಅವರೊಂದು ಮೂರ್ನಾಲ್ಕು ಬಾರಿ, ಇಬ್ಬರು ಕೂಡ ಸಿಕ್ಕಾಪಟ್ಟೆ ಬಾರಿ ಸೂಪರ್ ಟ್ಯಾಕ್ಸ್ಗಳನ್ನ ಮಾಡಿಕೊಂಡು ನಮ್ಮ ಬೆಂಗಳೂರು ಬುಲ್ಸು ಕೂಡ ಒಂಥರ ಡಿಫೆನ್ಸಿಂದನೇ ಒನ್ ಆಫ್ the best. ನನ್ನ ಪ್ರಕಾರ ಒಂದು ಹದಿನೈದು ಪಾಯಿಂಟ್ ಹತ್ತತ್ರ ನಮ್ಮ ಬೆಂಗಳೂರು ಬುಲ್ಸು ಡಿಫೆನ್ಸಿಂದನೇ ತೆಗೆದುಕೊಂಡಿದ್ದದ್ದು. ರೈಡಿಂಗಲ್ಲಿ ಎಲ್ಲ ಅಲ್ರಿಜ್ ಅವ್ರದ್ದು ಕೂಡ ಸಿಕ್ಕಾಪಟ್ಟೆ ಕಡಿಮೆ. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಕೂಡ ಕಮ್ಬ್ಯಾಕ್ ಮಾಡಿದ್ರು ಇವತ್ತಿನ ಮ್ಯಾಚಲ್ಲಿ ಗೈಸ್ ಹೇಳಬೇಕು ಅಂತ ಹೇಳಿದ್ರೆ. ಇಂಜುರಿ ಅಪ್ಡೇಟು ಸಿಕ್ಕಾಪಟ್ಟೆ ಇದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಆಶೀಶ್ ಮಲ್ಲಿಕ್ ಅವರು ಮತ್ತೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಬಂದಿರೋದು. ಇವತ್ತು ಗಣೇಶ್ ಬಿ ಅವರು ಎಲ್ಲೂ ಅಷ್ಟೊಂದು ಕಾಣಿಸ್ಕೊಳ್ಳಿಲ್ಲ. ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗಿಂದ ಹೋಗೋಕ್ಕಿಂತ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಆಲ್ ಔಟ್ ಆಗುವಂಥ ಸಿಚುವೇಶನ್ನಿಂದ ಪಾರಾಗ್ತಿತ್ತು. ಗುಜರಾತ್ ಜೈಂಟ್ಸು ಕೂಡ ಅಷ್ಟೇ ಅದೇ ರೀತಿಯಾಗಿ ಮಾಡ್ತಾಯಿದ್ರು. ಆದರೂ ಕೂಡ ಗುಜರಾತ್ ಜೈಂಟ್ಸ್ ನಮ್ಮ ಬೆಂಗಳೂರು ಬುಲ್ಸ್ ಎಷ್ಟು ಆಲ್ ಔಟ್ ಅಂತ ಹೇಳಿದರೆ ಒಬ್ಬ ಪ್ಲೇಯರ್ ಇರಬೇಕಾದ್ರೂ ಕೂಡ ಆಕಾಶ್ ಶಿಂದೆ ಅವರು, ಎಸ್ ಕೊನೆಯದಾಗಿ ಆಕಾಶ್ ಶಿಂದೆ ಅವ್ರಿಗೆ ಒಮ್ಮೆ ಬೋನಸ್ ಪ್ಲಸ್ ಒನ್ ಪಾಯಿಂಟು, ಮತ್ತೆ ಬೋನಸ್ ಪ್ಲಸ್ ಒನ್ ಪಾಯಿಂಟು, ಆಮೇಲೆ super raid, super raid bonus. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಇವತ್ತು ಸಿಕ್ಕಾಪಟ್ಟೆ ಲಕ್ಕಿ ಫೇವರ್ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲೂ ಕೂಡ ಒಂದು ಕಿಂಚಿತ್ತು ಕೂಡ ಎಲ್ಲೂ ಕೂಡ ತಾವು ಸೋಲ್ತೇವೆ ಅನ್ನೋ ಥರ ಆಟನೇ ಆಡಲಿಲ್ಲ. ಸ್ಟಾರ್ಟಿಂಗಿಂದ ಕೊನೆ ತನಕ ಕೂಡ ಒಮ್ಮೆ ಲೀಡ್ನ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲ ಕಂಡುಕೊಳ್ತು ಅಲ್ಲಿಂದ ಎತ್ಕೊಂಡೇ ಹೋಯ್ತು ನಮ್ಮ ಬೆಂಗಳೂರು ಬುಲ್ಸು. ಒಮ್ಮೆ ಆಲ್ಔಟ್ನ ಕೊಟ್ಟರು ಕೂಡ ಗುಜರಾತ್ ಜೈಂಟ್ಸ್ಗೆ ಬೆಂಗಳೂರು ಬುಲ್ಸು ಎತ್ಕೊಂಡೇ ಹೋಯ್ತು ಅಲ್ಲಿಂದ. ಎಲ್ಲೂ ಕೂಡ ತಮ್ಮ ಲೀಡ್ನ ಮೂರು ಪಾಯಿಂಟ್ ಆಗಲಿ ಅಥವಾ ಎರಡು ಪಾಯಿಂಟ್ ಆಗಲಿ ಎಲ್ಲೂ ಕೂಡ ಲೀಡ್ನ ಬಿಟ್ಕೊಡದೆ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಯಿತು. ಅದು ಮೇನ್ ಬೇಕಾಗದ್ದು. ಕಮ್ಬ್ಯಾಕ್ ಏನಪ್ಪ ಅಂತ ಹೇಳಿದ್ರೆ ಡಿಫೆನ್ಸಲ್ಲಿ ಸ್ಟ್ರಾಂಗೆಸ್ಟ್ ಕಮ್ಬ್ಯಾಕ್ನ ಮಾಡಿರೋದು ನಮ್ಮ ಬೆಂಗಳೂರು ಬುಲ್ಸು. ಸತ್ಯಪ್ಪ ಮುಟ್ಟಿ ಅವರು ಅದೇ ರೀತಿ ಸಂಜೆ ಅವರಿಂದ ಸಪೋರ್ಟ್ ಬಂತು ಅಷ್ಟೇ ಬಿಟ್ಟರೆ ಯಾರು ಕೂಡ ಅಟ್ಯಾಕ್ಗೆ ಹೋಗಲಿಲ್ಲ. ಇಲ್ಲಿ ಮೇನಾಗುಣ ದೀಪಕ್ ಶಂಕರ್ ಅವರು, ಅದೇ ರೀತಿ ಕ್ಯಾಪ್ಟನ್ ಯೋಗೀಶ್ ಅವರು, ಎಸ್ ಹೈಫೈನ ಕಂಪ್ಲೀಟ್ ಮಾಡಿರುವಂಥ ಯೋಗೀಶ್ ಅವರು ಸಾಲಿಡ್ ಬೌನ್ಸ್ ಬ್ಯಾಕ್ನ ಯಾವ ರೀತಿ captain leading from the front ಹಾಕೊಂಡು ಡಿಫೆನ್ಸಲ್ಲಿ ಯಾವ ರೀತಿ ತಾವು ಯಂಗ್ಸ್ಟರ್ಸ್ಗಳಿಗೆ ಮಾದರಿ ಆಗಬೇಕು ಅನ್ನೋದನ್ನ ಇಲ್ಲಿ ಯೋಗೀಶ್ ಅವರು ಈಸಿಯಾಗಿ ಕಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಮೇನ್ ಹಾಕೊಂಡು ಡಿಫೆನ್ಸೇ ಡಿಫೆನ್ಸಿಂದನೇ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದ್ದು. ಡಿಫೆನ್ಸು ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದ್ದಾಗ ರೈಡರ್ಸ್ಗಳಿಗೂ ಕೂಡ ಸಿಕ್ಕಾಪಟ್ಟೆ ಹೋಪ್ಸ್ ಬರುತ್ತೆ. ತಾವೇನಾದ್ರೂ ಔಟ್ ಆದರೂ ಕೂಡ ತಾವು ಫಿಯರ್ಲೆಸ್ ಆಟ ಆಡಿದ್ರು ಕೂಡ ಡಿಫೆನ್ಸಿಂದ ನಾವು ಈಸಿಯಾಗಿ ಕಮ್ಬ್ಯಾಕ್ ಮಾಡ್ಬೋದು ಅನ್ನೋದು ಎಲ್ಲ ಪ್ಲೇಯರ್ಸ್ಗಳ ತಲೆಯಲ್ಲೂ ಬರುತ್ತೆ. ಅದಕ್ಕಾಗಿ ಡಿಫೆನ್ಸ್ ಸಾಲಿಡ್ ಹಾಕೊಂಡಿತ್ತು ನಮ್ಮ ಬೆಂಗಳೂರು ಬುಲ್ಸು, ಈಸಿಯಾಗಿ ವಿನ್ ಆಯಿತು ಮ್ಯಾಚ್ನ. ಮತ್ತೊಂದೇನಪ್ಪ ಅಂತ ಹೇಳಿದರೆ ಯಾವ್ಯಾವ ಟೈಮಲ್ಲಿ ಸೂಪರ್ ಟ್ಯಾಕಲ್ಸ್, ಎಸ್ ಡಿಫೆನ್ಸ್ ಅಂತ ಬಂದರೆ ಸೂಪರ್ ಟ್ಯಾಕಲ್ಲು ಅವರು ಕೂಡ ಮಾಡಿದ್ದಾರೆ. ಗುಜರಾತ್ ಜೈಂಟ್ಸು ಕೂಡ ಸಿಕ್ಕಾಪಟ್ಟೆ ನನ್ನ ಪ್ರಕಾರ ನಾಲ್ಕು ಮೂರರಿಂದ ನಾಲ್ಕು ಸೂಪರ್ ಟ್ಯಾಕಲ್ ಅಂತೂ ಅವರು ಮಾಡಿರೋದು. ನಾವು ಕೂಡ ಸೂಪರ್ ಟ್ಯಾಕಲ್ನಿಂದಲೇ ಹೆಚ್ಚಿನದಾಗಿ ಟ್ಯಾಕಲ್ ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡಿರೋದು. ಅವ್ರದಲ್ಲೂ ಕೂಡ ಒನ್ ಆಫ್ the best ಡಿಫೆನ್ಸ್ನ ನಾವು ನೋಡಿರೋ ಮಟ್ಟಿಗೆ. ನಮ್ಮದು ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಸಾಲಿಡ್ ಹಾಕೊಂಡಿತ್ತು. ಅವ್ರ ಕಂಪ್ಯಾರಿಸನ್ ನಮ್ಮದು ತಕ್ಕ ಮಟ್ಟಿಗಂತೂ ಈಸಿ ಇತ್ತು. ಆದರೆ ಅವ್ರದ್ರಲ್ಲಿ ರೈಡಿಂಗ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗೋದು. ರಾಕೇಶ್ ಅವರು, ಅದೇ ರೀತಿಯಾಗಿ ಪ್ರತೀಕ್ ದೈ ಅವರು ಕೂಡ. ಮತ್ತೇನಪ್ಪ ಅಂತ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್, ಎಂಟಿ ರೇಡ್ಸ್ಗಳನ್ನ ಹೆಚ್ಚಿನದಾಗಿ ಮಾಡಿರೋದು ಗುಜರಾತ್ ಜೈಂಟ್ಸು. ಅವ್ರಿಗೆ ಅಲ್ಲೂ ಮುಳುವಾಯಿತು ಎಂಟಿ ರೇಡ್ಸ್ಗಳಿಂದ.
ಶಾದ್ಲ್ ಅವರಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಇಲ್ಲ, ಡಿಫೆನ್ಸಿಂದ ರೈಡಿಂಗಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ ಶಾದ್ಲ್ ಅವರು. ಅದೊಂದು ಗುಜರಾತ್ ಜೈಂಟ್ಸ್ಗೆ ಸಿಕ್ಕಾಪಟ್ಟೆ ಈ ಬಾರಿ ಹೈ ಪ್ರೈಸ್ ಹೋಗಿರುವಂಥ ಶಾದ್ಲ್ ಅವರಿಂದ ಏನು ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು, ಏನು ಕೂಡ ರೀಚ್ ಮಾಡಲಿಲ್ಲ ಶಾದ್ಲ್ ಅವರು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಶಾದ್ಲ್ ಅವರು ಆಟ ಆಡಲಿಲ್ಲ, ಅವ್ರ ಕಡೆ ರಾಕೇಶ್ ಅವರು ಇಲ್ಲ, ಒಂದು ಕಡೆ ವಿ ಅಜಿತ್ ಕುಮಾರ್ ಅವರು, ವಿಶ್ವಾಸ್ ಅವರೇನೋ ನನ್ನ ಪ್ರಕಾರ ಆಟ ಆಡಿದ್ದು. ಒಳ್ಳೇದಾಗಿ ಅವ್ರು ರೈಡಿಂಗ್ ಅಂದರೆ ಅವರೊಬ್ಬರೇ ಬಿಟ್ಟರೆ ಮತ್ತೆ ಯಾರು ಕೂಡ ಆಡಲಿಲ್ಲ. ರಾಕೇಶ್ ಅವರಿಂದನೂ ಕೂಡ ಏನೂ ಕೂಡ ರೈಡಿಂಗಲ್ಲಿ ಪಾಯಿಂಟ್ಸ್ಗಳು ಬರಲಿಲ್ಲ. ಅದನ್ನು ನಮ್ಗೆ ಈಸಿ ಆಯಿತು. ನಾವು ಹೆಚ್ಚಿನದಾಗಿ ಡಿಫೆನ್ಸಲ್ಲಿ ಹಿಡ್ದೇವೆ, ಅದು ಮೇನ್ ಹಾಕೊಂಡಿದ್ದದ್ದು. ಅವರು ಒಮ್ಮೆನೋ ಸೂಪರ್ ರೈಡ್ ಮಾಡ್ಕೊಂಡು ಹೋಗಿದ್ದಾರೆ ಅವರು. ವಿಶ್ವಾಸ್ ಅವರ ಏನೋ ಅವ್ರ ಹೆಸರು ಕರೆಕ್ಟಾಗಿ ಅವರೇ ಹದಿಮೂರಿಂದ ಹದಿನಾಲ್ಕು ರೈಡ್ ಪಾಯಿಂಟ್ಸ್ಗಳನ್ನ ತೆಗೆದುಕೊಂಡಿದ್ದು. ಒನ್ ಆಫ್ the best ನಮ್ಮ ಬೆಂಗಳೂರು ಬುಲ್ಸ್ ಹೇಳುವ ಮಟ್ಟವಂತೂ ಇವತ್ತಿನ ಮ್ಯಾಚಲ್ಲಿ ನಮ್ಮ Bengaluru Bulls one of the ಟಾಪಲ್ಲಿ ಇದೆ. ನಾವು ಬೇಗನೆ ಮಾಡಬೇಕಾಯ್ತು, ಸ್ವಲ್ಪ ಲೇಟ್ ಆಯಿತು ನಮ್ಮ ಬೆಂಗಳೂರು ಬುಲ್ಸ್ದು. ಇವತ್ತು ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಪರವಾಗಿ ಅಂತ ಹೇಳಿದ್ರೆ ಎಸ್ ಎರಡೇ ಜೋಡೆ ತಗೊಳ್ಳೋ ಜುಗಲ್ ಬಂದಿ ಅಂತ ಹೇಳಿದ್ರೆ ಯೋಗೀಶ್ ಮತ್ತೆ ನನ್ನ ಪ್ರಕಾರ ದೀಪಕ್ ಶಂಕರ್ ಅವರ ಜುಗಲ್ ಬಂದಿ ಡಿಫೆನ್ಸ್ ಅಲ್ಲಿ. ಮತ್ತೊಂದೇನಪ್ಪ ಅಂತ ಆಶೀಶ್ ಮಲಿಕ್ ಅವರು ಕೂಡ ಅಂದ್ರೆ ಇವತ್ತು ಕೂಡ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಮಾಡ್ಕೊಂಡು ಬಂದಿದ್ರು, ವಿನ್ನಿಂಗ್ ಅಲ್ಲಿ ಜಿತೇಂದ್ರ ಅವರನ್ನು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇಳಿಸ್ಕೊಂಡಿದ್ದು. ಎರಡೇ ರೈಡರ್ ಆಶೀಶ್ ಮಲಿಕ್ ಅಂಡ್ ಅಲ್ರಿಜಾ ಮಿರ್ಜಾನಿ ಅವ್ರ ಜೊತೆನೆ ಬಂದದ್ದು. ಅಲ್ಲಿ ಬೇಕು ಬೇಕಾದಾಗ ಆಕಾಶ್ ಶಿಂದೆ ಅವರು ಕೂಡ ಇವತ್ತು ಒಳ್ಳೆ ಕ್ಲಿಕ್ ಆಗೋದು ರೈಡಿಂಗ್ ಅಲ್ಲಿ, ಬೇಕಾದಾಗ ಅವ್ರನ್ನೂ ಕೂಡ ಯುಟಿಲೈಸ್ ಮಾಡ್ಕೊಳ್ಬೋದು ಅಂತ ಇಲ್ಲಿ ಬಿ ಸಿ ರಮೇಶ್ ಅವರು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಗಣೇಶ್ ಬಿ ಅವರು ಅಷ್ಟೊಂದೇನು ಕಾಣಿಸ್ಕೊಳ್ಳಿಲ್ಲ, ಆದ್ರೆ ಆಶೀಶ್ ಮಲ್ಲಿಕ್ ಅವ್ರ ಜೊತೆಗೆ ಏನು ಇವರಿಬ್ರು ಔಟ್ ಆದಾಗಲೂ ಕೂಡ ಅಲ್ಲಿ ಆಕಾಶ್ ಶಿಂದೆ ಅವರು ಒಳ್ಳೇದಾಗಿ ರೈಡಿಂಗ್ ಸ್ಕಿಲ್ಸ್ಗಳನ್ನು ತಾವು ಎಷ್ಟು ಆಕ್ಟಿವ್ ಮತ್ತು ಎಷ್ಟು ಸೀನಿಯರ್ಸ್ ಪ್ಲೇಯರ್ ಅಂತ ಅಲ್ಲಿ ತಿಳಿಸ್ಕೊಡ್ತಿದ್ರು. ಯಾವುದೇ ಟೈಮಲ್ಲಿ ಆದರೂ ಕೂಡ ಕೊನೆ ಮೂಮೆಂಟಲ್ಲೂ ಪಾಯಿಂಟ್ಸ್ಗಳನ್ನ ತೆಗೆದುಕೊಂಡಿದ್ದದ್ದು. ಮೇನ್ ಹಾಕೊಂಡು ಸೂಪರ್ ರೈಡ್ ಏನು ಮಾಡಿದ್ರಲ್ಲ ಅದು ನಮ್ಮ ಬೆಂಗಳೂರು ಬುಲ್ಸ್ಗೆ ಒನ್ ಆಫ್ the best. ಅಂದರೆ ಆಲ್ ಔಟ್ ಆಗುವ ಸಿಚುವೇಶನಿಂದ ಮತ್ತೆ ಕ್ರೂಷಿಯಲ್ ಆ ಎರಡು ಪಾಯಿಂಟ್ನ ನಿಲ್ಲಿಸ್ಕೊಡ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಆಕಾಶ್ ಶಿಂದೆ ಅವರು ಸಿಕ್ಕಾಪಟ್ಟೆ ನೆರವಾದರು. ಅದರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಯಿತು ಕಮ್ಬ್ಯಾಕ್ ಮಾಡಲಿಕ್ಕೆ. ಮತ್ತೆ ಎಲ್ಲೇ ಕೂಡ ಬಿ ಸಿ ರಮೇಶ್ ಅವರು ಅದೇ ಹೋಪ್ಸ್ನ ಇಟ್ಕೊಟ್ಟಿದ್ದು. ನನ್ನ ಪ್ರಕಾರ ಹಾಂ ಒಂದು ಹದಿಮೂರು ಹದಿಮೂರು ಅವ್ರದ್ದು ಹದಿಮೂರು ಇತ್ತು ನನ್ನ ಪ್ರಕಾರ, ನಮ್ಮದೊಂದು ಹದಿನೇಳು ಏನೋ ಇತ್ತು ನನ್ನ ಪ್ರಕಾರ. ಒಂದು ನಾಲ್ಕರಿಂದ ಐದು ಪಾಯಿಂಟ್ ಅಷ್ಟೇ ಲೀಡ್ ಇದ್ದಾರೆ ಫಸ್ಟ್ ಟೈಮಲ್ಲೇ, ಫಸ್ಟ್ ಹಾಫಲ್ಲೇ. ಅದರ ನಂತರ ನಮ್ಮ ಬೆಂಗಳೂರು ಬುಲ್ಸು ಆ ಲೀಡ್ನ ಅದೇ ರೀತಿಯ ಕಂಟ್ರೋಲೇಬಲ್ ಹಾಕೊಂಡು ಇನ್ನಿಂಗ್ಸ್ನ ಯಾವ ರೀತಿ ಬಿಲ್ಡ್ ಮಾಡ್ತಾರೋ ಅದೇ ರೀತಿಯ ಕಂಟ್ರೋಲಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತೆಗೆದುಕೊಂಡು ಹೋಯಿತು. ಎಲ್ಲೂ ಕೂಡ ಲೀಡ್ನ ಗುಜರಾತ್ ಜೈಂಟ್ಸ್ಗೆ ಬಿಟ್ಕೊಡ್ಲಿಲ್ಲ. ಅದೇ ರೀತಿಯಾಗಿ ಟೈಮ್ ಔಟಲ್ಲೂ ಕೂಡ ಬಿ ಸಿ ರಮೇಶ್ ಅವರು ಅದನ್ನೇ ಹೇಳ್ತಾ ಇದ್ದದ್ದು, ನೀವು ಆದಷ್ಟು ಎಷ್ಟು ಫೋರ್ಸಲ್ಲಿ ಆಗುತ್ತೋ ಬೋನಸ್ಸು ಅದೇ ರೀತಿಯಾಗಿ ಅವ್ರಿಗೆ ಗುಜರಾತಿಗೆ ಹೆಚ್ಚಿನದಾಗಿ ಎಂಟಿ ರೇಟ್ಸ್ಗಳು ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಡೋರ್ಗೆ ತಳ್ಳುವಂಥ ಸಿಚುವೇಶನ್ ಅವ್ರು ಮಾಡ್ಕೊಂಡ್ರು. ಅದರಿಂದ ಅವರು ಪಾಯಿಂಟ್ಸ್ಗಳನ್ನ ಲೀಕ್ ಔಟ್ ಮಾಡಿದ್ರು. ನಾವು ಕೂಡ ಅವರು ಡೂಆರ್ ಬಂದಾಗ ನಾವೆಲ್ಲ ಸಲಿನೂ ಕೂಡ ಹಿಡಿದಾಕಿದ್ದೇವೆ. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಡಿಫೆನ್ಸ್ನ ತೋರೋದು. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಹೇಳಬೇಕು ಅಂತ ಹೇಳಿದ್ರೆ ಡಿಫೆನ್ಸಿಂದ ನಮ್ಮ Bengaluru Bulls one of the best ಮ್ಯಾಚ್ನ win ಆಗಿರೋದು. ಇವಾಗ ನನ್ನ ಪ್ರಕಾರ ಫೋರ್ತ್ ಪೊಸಿಷನ್ಗೆ ನಮ್ಮ ಬೆಂಗಳೂರು ಬುಲ್ಸ್ ಬಂದು ನಿಂತುಕೊಂಡಿದೆ ಇವತ್ತಿನ ಮ್ಯಾಚ್ನ ಭವಿಷ್ಯ ನೋಡ್ತಾ ಇರೋ ಮಟ್ಟಿಗೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗಿಂದ ಯಾವ ರೀತಿ ಕಂಟ್ರೋಲೇಬಲ್ ಆಗಿ ಹಿಡಿತದಲ್ಲಿ ಇಟ್ಕೊಳ್ಳುತ್ತೆ, ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ ಮ್ಯಾಚ್ನ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡ, ಇವಾಗ ಒಂಥರ ಬಿ ಸಿ ರಮೇಶ್ ಅವ್ರಿಗೆ ಎಲ್ಲ ನಮ್ಮ ಬೆಂಗಳೂರು ಬುಲ್ಸ್ನ ಫ್ಯಾನ್ಸ್ಗಳಿಗೆ ಎಲ್ರಿಗೂ ಕೂಡ ಮತ್ತೆ ವಿನ್ನಿಂಗ್ ಮೂಮೆಂಟ್ಗೆ ಬರುವ ಬಂದಂಥ ಲಕ್ಷಣಗಳಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ಗುಜರಾತ್ ಜೈಂಟ್ಸ್ನ ಮ್ಯಾಚ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.